ಮಾಡ್ತಾಳೈತೆ.
ಅಖಂಡ ಪರಬ್ರಹ್ಮನವ.
ಹೌದು ಹೌದು.
ಅವನಿಗೆ
ಮಾರಿ ಮುಕಳಿ ಇಲ್ಲಾರದ ದೇವ್ರು ಎಲ್ಲದ್ರಿ? ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ವಿರಾಟ ಹಿರಣ್ಯ ಗರ್ಭ.
ಹೌದು.
ಅಚ್ಚಿ ಕಡೆಗೆ ಅದ ನಾವು.
ಹೌದು ಹೌದು.
ಅಲ್ಲಿ ಅದ ನಾವು ಮಾರಿ ಮುಕಳಿ ಇಲ್ಲಾರದ ದೇವ್ರ.
ಹೌದು.
ಅಲ್ಲಿ ತನ ಹೋಗ್ಬೇಕಾದ್ರೆ ಈಕಿಗೆ ನೀಗಂಗಿಲ್ಲ.
ಹೌದು.
ತೂರ್ಯ ತೂರ್ಯ ತೀರ್ಥದ ಅಚ್ಚಿ ಕಡೆಗೆ ಅದ ನಾವು.
ಹೌದು ಹೌದು.
ಅಲ್ಲಿ ಹೋಗಿ ಮಾರಿ ಮುಕಳಿ ಇಲ್ಲಾರ ದೇವ್ರಿಗೆ ಕೂಡ್ಕೋಬೇಕಾದ್ರ ನಿನ್ನ ಕೈಲಿ ಆಗಂಗಿಲ್ಲ ತಂಗಿ.
ಹೌದು.
ಅದು ತೊಗೊಂಡವ್ರಿಗೆ ಗೊತ್ತಾ, ಮಾಡ್ದವ್ರಿಗೆ ಗೊತ್ತದ.
ನಿಮ್ಮ ಆತ್ಮಾರಾಮನ ಊರು ಯಾವುದು, ತಾಲೂಕು ಯಾವುದು, ಹಳ್ಳಿ ಯಾವುದು, ಪೋಸ್ಟ್ ಯಾವುದು,
ಹೌದು ಹೌದು.
ಹೇಳು ಕೇಳ್ತೀನಿ.
ಹೌದಲ್ರಿ.
ಆತ್ಮಾರಾಮಂದು
ಹೌದು.
ಊರು ಯಾವುದು,
ಅವನ ಹೆಸರೇನು?
ಹೌದು.
ಏನು
ನನ್ನ ಹೆಸರು ಅವಿನಾಶ ಅದ ತಂಗಿ.
ಹೌದು.
ಕೇಳ್ಕೊ, ಏ ತಂಗಿ ಕೇಳ್ಕೊ ಇನ್ನೊಂದು ಸ್ವಲ್ಪ.
ನನ್ನ ಹೆಸರು ಅವಿನಾಶ, ಪಿತಾ ಆತ್ಮಾರಾಮ, ನಾನಿರುವ ನಗರ ಓಂಕಾರ ಗ್ರಾಮ.
ಹಾ,
ಹೌದು ಹೌದು.
ನನಗೂ ನಿನಗೆ ಎಷ್ಟು ಅಂತರದ ಅಂದ್ರೆ ಓಮ ಸೋಮ ಅನ್ನುವಂಥದ್ದು ಅಷ್ಟೇ ಅಂತರದ.
ಹೌದು ಹೌದು.
ನನಗೆ ನಿನಗೆ ಎಷ್ಟು ಅಂತರದ? ಓಮ ಸೋಮ ಅನ್ನುವಂಥದ್ದು ಏನದಲ್ಲ ಅಷ್ಟೇ ಅಂತರದ ಅಂತ ಹೇಳ್ತಾನೆ ಕವಿ.
ಹೌದು.
ಅದಕ್ಕೆ ನಾನಿರುವ ನಗರ ಓಂಕಾರ ಗ್ರಾಮ, ನನ್ನ ಅಡ್ಡ ಹೆಸರು ಪರತರ ಬ್ರಹ್ಮ.
ಹೌದು.
ಬರ್ಕೋತಂಗಿ ಕೈ ಮ್ಯಾಗ ನೀ.
ಹೌದು ಹೌದಲ್ರಿ.
ಹ್ಞೂ, ಮತ್ತು ನಿಮ್ಮ ಶಕ್ತಿದು ಎಲ್ಲದ ಆಧಾರ ನೀ ಹೇಳ್ಬೇಕಲ್ಲ, ನಾ ಹೆಂಗೆ ಹೇಳಿನ ಹಿಂಗೆ ದೂರ ಸರಿಸದಾಕಿಗೆ ಏನು ದೂರ ಸರಿಸಿ ಮೈ ಜಾಡಿಸಿದ ನೋಡ್ರಿ ಅಮ್ಮ.
ಹೌದು ಹೌದು.
ಸಿಟ್ಟಿಗೇರಿ ಕಣ್ಣು ಕೆಂಪಗೆ ಮಾಡಿ ಮೈ ಜಾಡಿಸಿ ಬಿಟ್ಟ. ಒಂದೊಂದು ಕೂದಲಕ್ಕೆ ಒಂದೊಂದು ಸಾಮಾನ್ಯಗಳು ಜೋತಿ ಆಡಕತ್ತೋತ್ರಿ.
ಹೌದು ಹೌದಲ್ರಿ ಮಾಸ್ತರ.
ಒಂದೊಂದು ಕೂದಲಕ್ಕ ಒಂದೊಂದು ಸಾಮಾನ್ಯ.
ಹೌದು ಹೌದು.
ಈಕಿನ ಎಂಟು ಪಟ್ಟು ಅಲ್ಲಿ ಅಲ್ಲಿ ನಿಂದಿರ್ತಾರೆ, ಹಾರ್ಕೊಂಡು ಹೋಗಿ ಯಾವ ಸಾಮಾನ್ಯ ತೊಗೊಂಡು ಇಟ್ಕೊಂಡ್ರಿ?
ಹೌದಲ್ರಿ. ಹೌದು.
ಅಲ್ಲಿ ಯಾವ ಸಾಮಾನ್ಯ ಇಟ್ಕೊಂಡೇವ ನೀನು?
ಹೌದಲ್ರಿ.
ನಿಜಗುಣ ಯಾರ ಕೂದಲಿಗೆ ಒಂದೊಂದು ಸಾಮಾನ್ಯ ಜೋತಿ ಆಡವ ಒಂದೊಂದು ಕೂದಲಕ್ಕ.
ಹೌದು ಹೌದು.
10 ಅಲ್ಲ 20 ಅಲ್ಲ, ಈ ಕೂದಲುಗಳು ಎಷ್ಟು ಅದಾವಲ್ಲ ಮೈ ಮ್ಯಾಗ, ಅಟ್ಟು ಕೂದಲಕ್ಕೆ ಒಂದೊಂದು ಸಾಮಾನ್ಯ ಜೋಡಿಸ್ಯಾವ.
ಹೌದು.
ಮತ್ತು ಆ ಸಾಮಾನ್ಯಗಳು ಓಸು ನಿನ್ನ ಬಲ್ಲಿ ಹೋಗ್ಲಕತ್ತು ನೀ ತಾತಿ ಎಂಟು ಪಾಲ್ಲಕಿನಿ.
ಹೌದು.
ಅಲ್ಲಿ ಯಾವ ಸಾಮಾನ್ಯ ತೊಗೊಂಡು ಇಟ್ಕೊಂಡ್ರಿ ಹೇಳಿ ನೋಡ್ರಮ್ಮ.
ಹೌದಲ್ರಿ.
ನೀವು ಮಾತಲ್ಲ ತಂಗಿ, ಭಾಳ ಇದು ಅದು. ಅದಕ್ಕಾಗಿ ಇಲ್ಲಿ ಏನು ಹೇಳ್ತಾರೆ ಕವಿಗಳು?
ಹೌದು ಹೌದ್ರಿ. ನಡೀಲ್ರಿ.
8800 ತತ್ತಿ ಇಟ್ಟಾಳ ಈಕಿಯ ಪಾರ್ವತಿ, ಸರಸ್ವತಿ ಎಂಬು ಕೋಳಿ ತತ್ತಿ ಸ್ವರ ಮಾಡಿತು. ತತ್ತಿ ಇಡುವುದಕ್ಕಾಗಿ ಆಶ್ರಯದಲ್ಲಿ ಜಾಗ ನೋಡಿತು. ಮೋತಿ ಚುಚ್ಚಿ ಮರಿ ತೆಗೆದು ಮಕ್ಕಳ ಗುಡಾಡಿತು. ಲಕ್ಷ್ಮೀ ಮರಿ 800, ಸರಸ್ವತಿ ಮರಿ 300, ಅಷ್ಟು ಕೂಡಿ 10,000 ಲೆಕ್ಕ ಕೂಡಿತು. ಹೊಂಜಿನ ಹೆಸರ ಹೇಳಿ ಹಡಿಸ ಕೋಳಿ ಜೋಗಳ ಹಾಡಿತು. ಹೊಂಜಿನ ಹೆಸರ ಹೇಳಿ ಹಡಿಸ ಕೋಳಿ ಜೋಗಳ ಹಾಡಿತು.
ಓಂಕಾರಂಶದ ವೇದ ಮೂರ್ತಿ ಜಗ ಬರಿತಯ್ಯನೆ ಜೋ ಜೋ ಜೋ. ನೀನು ಜಗತ್ ಬರಿತಯ್ಯನೆ ಜೋ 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 ಜೋ. ಬೆಂದು ಕೂಡಿದ ನಿನ್ನ ಕಲೆ ಎಂಬು ಕೋಳೆಯ ಜಂಗ ತೊಳೆಯಲಿ ಜೋ ಜೋ. ಆದಿ ಮಧ್ಯ ಅಂತ್ಯ ತತಿ ಹುಟ್ಟಿಸಿದ ಭಗವಂತಗೆ ಜೋ ಜೋ. ಹೌದು, ಭಗವಂತಗೆ ಜೋ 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 ಜೋ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರು ಸುಪುತ್ರರಿಗೆ ಜೋ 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 ಜಯ. 1008 ಬ್ರಹ್ಮಾಂಡ ನಾಯಕ ಭಗವಂತಗೆ ಜೋ ಜೋ ಜೋ. ಹೌದು, ಭಗವಂತಗೆ ಜೋ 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 ಜೋ. ಸಹಸ್ರ ಸಹಸ್ರ ಲಕ್ಷಾನು ಕೋಟಿಗಳ ಜನ್ಮದಾತಗೆ ಜೋ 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 ಜೋ. ಜತಿ ಬೇಕು ಪತಿ ಒಬ್ಬ, ಅವ ಇದ್ರ ನಿನ್ನ ರಬ್ಬ, ಗತಿ ಕಾಣ್ತದ ನಿನ್ನ ಹಬ್ಬ ಕಳೆ ಅರ್ಬಾಟ. ಪತಿ ನಾಥ ಇರುತನ ಸಿರಿ ನಿಂದು ಕಾಣ್ತದ ಘಟ, ವಸ್ತ ಒಡವಿಕ್ಕಿಂತ ಹೆಚ್ಚಿಗಲ್ಲೇನ ಹರದೇಶವರ ಗೂಟ. ಏ ಹೆಚ್ಚಿಗೆ ಇದ್ರ ನಿನ್ನ ಶಕ್ತಿ ಪರ್ಯಾಣ ತೆರ್ಕೊಂಡು ಯಾಕೆ ಬಿದ್ದೈತೆ? ಹುಚ್ಚುಚ್ಚಾಡಿ ತಿಂದಿ ಲತ್ತಿ ಹೆಂಗಸ ಹಲಕಾಟ, ಪರ್ಯಾಣಕ ಇಚ್ಛ ಮಾಡಿ ಯಾಕ ಬೇಡಿದಿ ಗಂಡೇನ ಗೂಟ. ಸಾಕ್ಷಾತ್ ಪಾರ್ವತಿ ಲಕ್ಷ್ಮೀ ಸರಸ್ವತಿ ಮೂರು ಮಂದಿ ಕೂಡಿ ಜೋಗುಳ ಹಾಡ್ಯಾರ ಅವನಿಗೆ.
ಹೌದ್.
ಯಾರಿಗೆ?
ಹೌದಲ್ರಿ.
ಪರಮಾತ್ಮಗ.
ಹೌದ್ ಹೌದ್.
ಮೂರು ಮಂದಿ ಕೂಡಿ ಓಂಕಾರ ಅಂಶದ ವೇದ ಮೂರ್ತಿ ಜಗತ್ ಬರಿತ ಏನ ಜೋ ಜೋ.
ಹೌದ್.
ಆ ಜೋಗುಳ ಪದ್ಯಕ್ಕೆ ತಂದು ಒಬ್ರು 10 ರೂಪಾಯಿ ಹಾಕ್ಯಾರ ಇಲ್ಲಿ, ಯಾವ್ದ್ರಾಗ ಪಡಗಾದೊಳಗೆ ಹಾಕ್ಯಾರ ಅವ್ರು.
ಹೌದಲ್ರಿ.
ಅದಕ್ಕೆ ಆ ಭಗವಂತ ಆ ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಮಂದಿಗೆ ಜೋ ತೊಟ್ಟಲದಾಗ ಹಾಕುವಂಥ ಟೈಮ್ದೊಳಗೆ 10 ರೂಪಾಯಿ ತಂದು ಹಾಕ್ಯಾರಪ್ಪ ಅಂತಂದ್ರೆ ಆ ತ್ರಿಮೂರ್ತಿಗಳ ಆಶೀರ್ವಾದ ಅವ್ರ ಮ್ಯಾಲ ಸದಾ ಕಾಲ ಇರಲಿ.
ಸದಾ ಇರಲಿ.
ಹೌದ್ ಹೌದ್.
ಆಕಿನೇ ಜೋಗಳು ಹಾಡ ಅಂದ್ರೆ ಇಕ್ಕಿ ಜೋಗಳು ಹಾಡೋದು ಏನು ದೊಡ್ಡಾಗದ್ರಿ?
ಏ ಹೌದಲ್ರಿ ಮಾಸ್ತರ್.
ಅವ್ರು ಹಾಡ್ಯಾರ ಪಾರ್ವತಿ ಮತ್ತು ಲಕ್ಷ್ಮೀ ಸರಸ್ವತಿ ಮೂರು ಮಂದಿ ಕೂಡಿ.
ಹೌದ್ ಹೌದ್.
ನೀವೇ ಹೆಚ್ಚಿನವ್ರದೇಪ್ಪ, ನಿನ್ನಂಥ ಅಧಿಕಾರಿ ಯಾರೂ ಇಲ್ಲ ಜಗತ್ತದೊಳಗೆ ತಿಳ್ಕೊಂಡು ಅವ್ರು ಜೋಗಳು ಹಾಡ್ಯಾರ ತಂಗಿ.
ಹೌದ್.
ನೀ ನಮಗೆ ಜೋಗಳು ಹಾಡಬೇಕೇ ಆಗ್ಯದ.
ಹೌದ್ ಹೌದ್.
ನೀ ನಿನ್ನ ಮೇಲೆ ಹುಟ್ಟಿದಿ
ಹಾಡ್ಲಾರ್ದ ನಡೆಯಂಗಿಲ್ಲ. ಆಕಿ ಹೇಳ್ಯಾಳ ನೋಡ್ರಿ, ಯಾರ ಕ್ಯಾಲ್ಯಾಗ ಉತ್ತರ ಹೇಳ್ಯಾಳಿಲ್ಲ.
ಹೌದ್.
ಸಂತಿ ಸೋದರ ಮಾವನ ಗಂಡ ಸಂಘ ಬಿಟ್ಟೇನ ಅಂತ ರಂಗದ ಗಂಡನ ಗುಳದಾಳಿ ಕಟ್ಟೇನ.
ಹೌದ್
ಏ ಹೇ
ಬರಬರನೇ ಹೇಳಾಳಕಿ ಉತ್ತರ. ಯಾಕ್ರಿ?
ಹೌದಲ್ರಿ.
ಅಂತರಂಗದ ಗಂಡನ ಕೂಡ ಕೂಡ್ಕೊಂಡಾಗ ನನಗೆ ಸುಖ ಆದತ್ತ ತಾನೇ ಹೇಳ್ಯಾಳ.
ಹೌದ್ ಹೌದ್.
ಇದು ಹುಟ್ಟು ಸಾವ ಹುಟ್ಟು ಸಾವ ಅನ್ನುವಂಥ ಗಂಡ, ಇದು ಬಹಿರಂಗದ ಗಂಡ, ಇದು ಬೇಡ, ಅಂತರಂಗದ ಗಂಡನ ಕೂಡ ನಾ ಕೂಡ್ಕೊಂಡಿನಿ ಅಂತ ತಾನೇ ಹೇಳ್ಯಾಳ.
ಹೌದ್.
ಮತ್ತು ನಮ್ಮವನಿಗೆ ನಮ್ಮವನಿಗೆ ನಾ ಕೂಡ್ಕೊಂಡಾಳಲ್ಲ ಮತ್ತೆ.
ಮೊದಲ ಪ್ರಶ್ನೆನೂ ಮಾಡ್ತಾಳ. ಹಾ ಹಾ
ನಿಮ್ಮ ಹೆಣ್ಮಕ್ಳದಾಗ ಕೂಡ್ಕೋ ಹೋಗು.
ಹೌದಲ್ರಿ. ಹೌದ್ ಹೌದು.
ಅವನು ಕೂಡ ಯಾಕೆ ಕೂಡ್ಕೊಂಡು?
ಹೌದಲ್ರಿ.
ಹಾ, ನಮ್ ಕೂಡ ಯಾಕೆ ಕೂಡ್ಕೊಂಡು ಈಗ?
ಹೌದ್ ಹೌದ್.
ನೀವು ಕೇಳಿರಲ್ರಿ ಈಗ.
ಹಾ ಹಾ
ಸಂತಿ ಸೋದರ ಮಾವನ ಸಂಘ ಬಿಟ್ಟೇನ,
ಬಿಟ್ಟೇನ.
ಅಂತರಂಗದ.
ಅಂತರಂಗದ ಗಂಡನ ಕೂಡ ಕಟ್ಟೇನ.
ಹಾ
ಮತ್ತೆ ಅಂತರಂಗ ಗಂಡ ಯಾವನ? ನಮ್ಮವನೇನ?
ಹೌದು.
ಮತ್ತೆ ಅಲ್ಲೇ ಬಂದು ಕೂಡ್ಕೊಂಡಿದ್ದಿ.
ಹೌದ್ ಹೌದ್.
ಹಾ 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 ಹುಟ್ಟುದಕ್ಕಿಂತ ಮೊದಲೇ ಹಜಾರು ಮಂದಿ ಕೆಟ್ಟೇನ ಅಂತ ಹೇಳನವ.
ಹೌದಲ್ರಿ. ಹೌದ್ ಹೌದ್.
ನೋಡ್ರಿ, ಕವಿ ಎಟ್ಟ ಸೂಕ್ಷ್ಮವಾದಂಥ ವ್ಯವಹಾರ ಬಳಸ್ಯಾನವ.
ಹೌದಲ್ರಿ.
ಹುಟ್ಟೋದಕ್ಕಿಂತ ಮೊದಲೇ ಹಜಾರು ಮಂದಿಗೆ ಎಲ್ಲಿ ಕೆಟ್ಟಾಳಿಕಿ?
ಹೌದ್.
ಯವನಿಗೊಳದ ಕೆಟ್ಟಳ.
ಇಲ್ಲೇ ಇಲ್ಲೇ ಕೆಟ್ಟಾಳ್ರಿ, ಅದು ಹೊರಗೆ ಹುಡುಕ್ಯಾಡಿದ್ರೆ ಸಿಗಂಗಿಲ್ಲ.
ಹೌದ್ ಹೌದ್.
ಇಲ್ಲಿ ಸಾವಿರ ಸಾವಿರ ಸಹಸ್ರಾಣು ಜೀವಾಣುಗಳದಾವ.
ಹೌದು
ಹೌದಲ್ರಿ.
ಅಲ್ಲಿ ಎಲ್ಲ ತಿರುಗಾಡಿ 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 ಎಲ್ಲಿಗೆ ಬಂದಾಳ? ಅದೋ ಮುಖಕ್ಕೆ ಇಳಿದು ಅಲ್ಲಿ ಕೋಳಿ ಆಕಾರ ಇದ್ದುಳಿಕಿ, ಕುಕ್ಕುಟಾಸನ ಮ್ಯಾಗ ಇದ್ದುಳಿಕಿ.
ಹೌದ್. ಹೌದ್ ಹೌದ್.
ಕುಕ್ಕುಟಾಸನ ಮ್ಯಾಗ ಇದ್ದಂಥ ಶಿಶುವ ಘರ್ರನ್ನ ತಿಳ್ಕೊಂಡು ತೆಳಗೆ ಬಂದದು, ಈ ಭೂಮಿಗೆ ಬಂದದ. ಅಂದ್ರೆ ಅಲ್ಲಿ ಮೊದಲೇ ಕೆಟ್ಟಿನ ಅಂತ ಹೇಳ್ತಾನವ ಕವಿ.
ಹೌದ್. ಹೌದಲ್ರಿ.
ಇಲ್ಲಿ ಏನದ, ಸಹಸ್ರ ಸಹಸ್ರ ಚಕ್ರ ಏನದಲ್ಲ ಅದ, ಅದೆಲ್ಲ ತಿರುಗಾಡ್ಕೋ ತಿರುಗಾಡ್ಕೋ ತೆಳಗೆ ಬಂದಾಳಲಿಕ್ಕಿ, ಅಲ್ಲೇ ಹಜಾರ್ ಮಂದಿ ಕೆಟ್ಟಿನ ಅಂತ ಹೇಳ್ಯಾನ ಕವಿ.
ಹೌದ್. ಹೌದ್ ಹೌದ್. ಹೌದಲ್ರಿ, ಹೇಳ್ಯಾರ.
ಇನ್ನು ತನಕ 216 ಗಗ್ರಿ ತೊಟ್ಟೇನ.
ಹೌದಲ್ರಿ.
216 ಅಂದ್ರೆ ಯಾವ್ರಿ?
ಯಾವ್ರಿ ಮಾಸ್ತರ?
216 ಸಕಿಲಗಳಿಂದ ಇದು ಘಟಚಕ್ರ ತಯಾರಾಗ್ಯದ.
ಹೌದ್ ಹೌದ್.
ಅದಕ್ಕೆ 216 ಗಗ್ರಿ ತೊಟ್ಟೇನ ಅಂತ ಹೇಳ ನಾವು ಕವಿ.
ಹೌದ್ ಹೌದು.
ಮಾತ ಭಾಳ ಇದು ಅದ ತಂಗಿ, ಸೂಕ್ಷ್ಮ ಅದ.
ಇವ್ರಿಗೆ ಎರಡೇ ಘಗರಿ ವಜ್ಜಿ ಆತವ ಮಾಸ್ತರ.
ಇಲ್ಲ, ಆಗಲೇ ಒಂದು ಮತ್ತೆ ಪ್ರಶ್ನೆ ಮಾಡ್ಯಾರಲ್ರಿ.
ಅದೇ ಏನ್ರಿ ಮಾಸ್ತರ?
ಏನತ್ತ?
ನಮ್ಮ ಶರೀರ ಒಳಗ ಪಿಂಡ ಹುಟ್ಟಬೇಕಾದ್ರೆ ಪೈಲೇನೆ ಪಿಂಡ ಹುಟ್ಟ್ಯದ, ಪ್ರಾಣ ಒಳಗೆ ಬಂದು ಸೇರಿಲ್ಲ ಅಂತ ಹೇಳ್ತಾಳ್ರಿ.
ಹಿಂದ್ರಗಡೆ ಬಂದು ಸೇರ್ಯಾದ.
ಹೌದಲ್ರಿ.
ಹಾ, ಹಿಂದ್ರಗಡೆ ಬಂದು ಸೇರ್ಯದ.
ಹೌದ್ ಹೌದ್. ಹೌದ್.
ಐಲಿ ಕಡೆ ಬಂದದ ಅಂತ ಹೇಳ್ತಾ.
ಇಲ್ಲ, ನಾ ಒಂದು ದೃಷ್ಟಾಂತ ಕೊಡ್ತೀನಿ.
ಅದೇ ಹೆಂಗ್ರಿ?
ಹಂಗ.
ಈಗ 3 ತಿಂಗಳಾಗಲಿ 1 ತಿಂಗಳಾಗಲಿ
ಹೌದ್.
ಆಕಿ ಗೊತ್ತದ ಅದೆಲ್ಲ.
ಹ್ಞೂ ಹ್ಞೂ ಕೂಡ್ದದ ಹೇಳು.
ಹೌದಲ್ರಿ.
ಹಾ,
ಆ ಕಡೆ ಮೂತಿ.
ಹೌದ್.
ಅಚಾನಕ ಆ ಪ್ರಾಣ ಒಳಗೆ ಉಳಿಲಿಲ್ಲ ಅಂದ್ರ ಹೊಟ್ಟಿ ಬೀಳ್ತದ.
ಹಾಂ ಹಾಂ
ಇದು ನೆನ್ಪಿಟ್ಕೋರಿ, ನಿಮಗೆ ಎಲ್ಲರಿಗೂ ಗೊತ್ತದ.
ಹೌದಲ್ರಿ. ಹೌದ್.
ಹೌದು,
ಪ್ರಾಣ ಇದ್ದಾಗ ಪಿಂಡ ತಯಾರಾಗ್ತದಲ್ಲಿ ಒಳಗೆ.
ಹೌದ್.
ಬೆಳೀತದ.
ಅಚಾನಕ್ ಅದು ಪ್ರಾಣಿನ ಅಂಶ ಇರ್ಲಿ ಇಲ್ಲ ಅಂದ್ರೆ ಅದು ಪಿಂಡ ಬೀಳ್ತದ ಹೊರಗೆ.
ಹೌದು,
ಹೌದಲ್ರಿ.
ಇದು ಪೈಲ ತಿಳ್ಕೊರಿ, ಡಾಕ್ಟ್ರ್ ಕೇಳ್ರಿ.
ಬರಬರ ಬರಬರ,
ಹೌದ್ ಹೌದ್.
ಹಾ,
ಹೌದ್ ಹೌದಲ್ರಿ.
ಕರೆಕ್ಟ್ ಅದ. ಅದಕ್ಕೆ ಮಾರಿ ಮುಕಳಿ ಇಲ್ಲಾರ ದೇವ್ರಿಗೆ ಎಡಿ ಕೊಟ್ಟೇನ ಅಂತ ಹೇಳ ನೋಡಕಿ.
ಹೌದ್.
ಮಾರಿ ಮುಕಳಿ ಇಲ್ಲಾರ ದೇವ್ರು ಎಲ್ಲಿದಾನ ಕೇಳಿದ್ರೆ ಹೇಳ್ತಾಳ ಏನ್ರಿಕಿ? ಹಾಡೋದು ಅಟ್ಟೆ ಮಾಡ್ತಾಳ ಅಷ್ಟೇ.
ಅಖಂಡ ಪರಬ್ರಹ್ಮನವ ಅವನಿಗೆ ನೋಡ್ಯಾರ.
ಹೌದ್ ಹೌದ್.
ಮಾರಿ ಮುಕಳಿ ಇಲ್ಲಾರದ ದೇವ್ರು ಎಲ್ಲದ್ರಿ? ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ವಿರಾಟ್ ಹಿರಣ್ಯ ಗರ್ಭ ಅಚ್ಚಿ ಕಡೆಗೆ ಅದ ನಾವು.
ಹೌದು,
ಹೌದ್ ಹೌದ್.
ಅಲ್ಲಿ ಅದ ನಾವು ಮಾರಿ ಮುಕಳಿ ಇಲ್ಲಾರದ ದೇವ್ರ.
ಹೌದ್.
ಅಲ್ಲಿ ತನಕ ಹೋಗ್ಬೇಕಾದ್ರೆ ಈಕಿಗೆ ನೀಗಂಗಿಲ್ಲ.
ಹೌದ್.
ತೂರ್ಯ ತೂರ್ಯ ತೀರ್ಥದ ಅಚ್ಚಿ ಕಡೆಗೆ ಅದ ನಾವು.
ಹೌದ್ ಹೌದ್.
ಅಲ್ಲಿ ಹೋಗಿ ಮಾರಿ ಮುಕಳಿ ಇಲ್ಲಾರ ದೇವ್ರಿಗೆ ಕೂಡ್ಕೋಬೇಕಾದ್ರ ನಿನ್ನ ಕೈಲಿ ಆಗಂಗಿಲ್ಲ ತಂಗಿ.
ಹೌದ್.
ಅದು ತೊಗೊಂಡವ್ರಿಗೆ ಗೊತ್ತಾ, ಮಾಡ್ದವ್ರಿಗೆ ಗೊತ್ತದ.
ನಿಮ್ಮ ಆತ್ಮಾರಾಮನ ಊರು ಯಾವುದು, ತಾಲೂಕು ಯಾವುದು, ಹಳ್ಳಿ ಯಾವುದು, ಪೋಸ್ಟ್ ಯಾವುದು?
ಹೌದ್ ಹೌದ್.
ಹೇಳು ಕೇಳ್ತೀನಿ.
ಹೌದಲ್ರಿ.
ಆತ್ಮಾರಾಮಂದು
ಹೌದ್.
ಊರು ಯಾವುದು?
ಅವನ ಹೆಸರೇನು?
ಹೌದ್.
ಏನು?
ನನ್ನ ಹೆಸರು ಅವಿನಾಶ ಅದ ತಂಗಿ.
ಹೌದ್.
ಕೇಳ್ಕೊ, ಏ ತಂಗಿ ಕೇಳ್ಕೊ ಇನ್ನೊಂದು ಸ್ವಲ್ಪ.
ನನ್ನ ಹೆಸರು ಅವಿನಾಶ, ಪಿತಾ ಆತ್ಮರಾಮ, ನಾನಿರುವ ನಗರ ಓಂಕಾರ ಗ್ರಾಮ.
ಹಾ.
ಹೌದ್ ಹೌದು.
ನನಗೂ ನಿನಗೆ ಎಷ್ಟು ಅಂತರದ ಅಂದ್ರೆ ಓಮ ಸೋಮ ಅನ್ನುವಂಥದ್ದು ಅಷ್ಟೇ ಅಂತರದ.
ಹೌದ್ ಹೌದ್.
ನನಗೆ ನಿನಗೆ ಎಷ್ಟು ಅಂತರದ? ಓಮ ಸೋಮ ಅನ್ನುವಂಥದ್ದು ಏನದಲ್ಲ ಅಷ್ಟೇ ಅಂತರದ ಅಂತ ಹೇಳ್ತಾನೆ ಕವಿ.
ಹೌದ್.
ಅದಕ್ಕೆ ನಾನಿರುವ ನಗರ ಓಂಕಾರ ಗ್ರಾಮ, ನನ್ನ ಅಡ್ಡ ಹೆಸರು ಪರತರ ಬ್ರಹ್ಮ.
ಹೌದ್.
ಬರ್ಕೋ ತಂಗಿ ಕೈ ಮ್ಯಾಗ ನೀ.
ಹೌದ್ ಹೌದಲ್ರಿ.
ಹ್ಞೂ, ಮತ್ತು ನಿಮ್ಮ ಶಕ್ತಿದು ಎಲ್ಲದ ಆಧಾರ ನೀ ಹೇಳ್ಬೇಕಲ್ಲ, ನಾ ಹೆಂಗೆ ಹೇಳಿನ ಹಿಂಗೆ.
ಹೌದ್ ಹೌದ್.
ನನ್ನ ಹೆಸರು ಇಂಥದ್ದೇ ಅದ, ನನ್ನ ಅಡ್ಡ ಹೆಸರು ಹಿಂಗೆ ಅದ, ನನ್ನ ಊರು ಇಂಥದ್ದೇ ಅದ ಅಂತ ಹೇಳು.
ನಾ ಇಲ್ಲೇ ಹುಟ್ಟಿನಿ,
ಇಲ್ಲ.
ಹ್ಞೂ,
ಆ ಹುಟ್ಟು ಜಾಗನೇ ತೋರಿಸ್ಬೇಕಲ್ರಿ.
ಇಷ್ಟು ಎಲ್ಲ ಇಟ್ಕೊಂಡಾಳ ಮಗಳು, ಮತ್ತೆ ನನಗೆ ಪ್ರಶ್ನೆ ಮಾಡಕತ್ತಾಳ ನೋಡ್ರಿ.
ಏ ಇಲ್ರಿ, ಒಂದು ಮಾತು ನನಗೊಂದು ತರ್ಕ ಬರ್ತದ ಮತ್ತೆ.
ಹೌದ್.
ಇವ್ರ ಹೆಣ್ಮಕ್ಳು, ಇವ್ರ ಹೆಣ್ಮಕ್ಳು ಕುಟ್ಟ ಬೀಸ್ಬೇಕಾದ್ರೆ, ಕುಟ್ಟಬೇಕಾದ್ರೆ ಏನು ಅಂತ ಕುಟ್ತಾರೆ?
ತ್ರಿಪುರ ಏನ? ಹಾಂ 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 ಹ್ಞೂ.
ಏನಂತ ಕೊಡ್ತಾರ್ರಿ ಮಾಸ್ತರ?
ಓಮನೆಂದು ಕುಟ್ಟುವೆ, ಸೋಮ ಎಂದು ಬೀಸುವೆ,
ಹೌದ್ ಹೌದ್.
ಹಾ,
ಓಮ ಸೋಮ ಎರಡು ತಿಳಿಬೇಕನಾರಿ ಹಾಕವ ಹೇರಿ.
ಹೇರಿ.
ಹೌದಲ್ರಿ.
ಯಾಕ್ರಿ?
ಹೌದ್.
ಅವ್ರ ಹೆಣ್ಮಕ್ಳು ಅಂತಾರಲ್ಲ, ಮತ್ತು ನೀ ಎಷ್ಟು ಬ್ಯಾರೆದಕ್ಕೇನು ಹೊರಗೆ?
ಹೌದು ಹೌದು ಹೌದು, ಖರೆ ಅದು. ಹಾಂ ಹಾಂ ಹಾಂ. ತಾಯಿನೇ ಹೆಚ್ಚಿದಳಪ್ಪ ಅಂತಂದ್ರೆ ಅವ್ರ ತಾಯಿ ಹೆಸರು ತೊಗೊಂಡು ಕುಟ್ಟಬೇಕಾಗಿತ್ತಲ್ಲ, ಆಗಿಲ್ಲ.
ಹೌದ್.
ಅದಕ್ಕೆ ಈಗ ಎಷ್ಟೋ ಮಂದಿ ಮಹಾತ್ಮರಾಗಿ ಹೋಗ್ಯಾರ, ಸರ್ ಶುಚಾಲಪ್ಪ ಆಗಿ ಹೋಗ್ಯಾನ.
ಹೌದ್.
ತಾಯಿ ಮಕ್ಕಳು, ತಂದೆ ಮಕ್ಕಳು, ಗುರುವಿನ ಮಕ್ಕಳು, ಹೀಗೆ ಒಂದು ನಾಲ್ಕು ನಮೂನೆ ಅದಾರಿಪ್ಪ. ಹೌದು.
ಹೌದಲ್ರಿ.
ಇವೇನು ಬಂದಾವಲ್ಲ ಹಾಡ್ಲಿಕ್ಕೆ, ಇವೆಲ್ಲ ತಾಯಿ ಮಕ್ಕಳು ರೀ. ಅದಕ್ಕೆ ತಾಯಿ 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 ಅವ್ವ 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 ತರಿತಾವ ಇವು.
ಹೌದ್. ಹೌದಲ್ರಿ.
ಇವು ತಾಯಿ ಹೊಟ್ಲೇನೆ ಹುಟ್ಟಿರ್ತಾವ ಇವು.
ಹೌದ್.
ಇವಕ್ಕೆ ತಾಯಿ ಮಕ್ಕಳು ಅಂತಾರೆ.
ಹೌದ್.
ಇನ್ನು ತಂದೆ ಮಕ್ಕಳು ಅಂದ್ರೆ ಯಾರು? ಸಂಗೊಳ್ಳಿ ರಾಯಣ್ಣ ಅಂಥವ್ರೆಲ್ಲ ತಂದೆ ಮಕ್ಕಳು.
ಹೌದ್ ಹೌದ್.
ಮತ್ತು ಗುರುವಿನ ಮಕ್ಕಳು ಯಾರು?
ಹೌದ್.
ಗುರುವಿನ ಮಕ್ಕಳು ಯಾರಪ್ಪ ಅಂತಂದ್ರೆ ಈ ಮುಗುಳ್ಕೋಡದ ಎಲ್ಲ ಲಿಂಗ ಎಷ್ಟು ಜಪ ಮಾಡ್ತಿದ್ರು ಒಂದು ದಿನಕ್ಕೆ?
ಹೌದ್.
7 ಕೋಟಿ ಜಪ ಮಾಡ್ತಿದ್ದಂತೆ ಎಲ್ಲ ಲಿಂಗ. 7 ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ, ಎಲ್ಲ ಲಿಂಗ ಏನು ಮಾಡ್ತಿದ್ದ? ದಿನ 7 ಕೋಟಿ ಜಪ ಮಾಡ್ತಿದ್ದ.
ಹೌದ್ ಹೌದ್.
ಅವ ಗುರುವಿನ ಮಗ. ತಾಯಿ ಹೆಸರು ಎಲ್ಲಾರ ಅಂದಾರೇನ್ರಿ? ಮುಗುಳ್ಕೋಡ ಯಲ್ಲಪ್ಪ ಮಹಾರಾಜ ಯಾರ ಮಗ ಅಂದ ಕೂಡಲೇ ಏನು ಹೇಳ್ತಾರ? ಲಚ್ಚಾಳ ಸಿದ್ದಪ್ಪ ಮಹಾರಾಜನ ಮಗ ಅಂತಾರ ಅವನಿಗೆ.
ಹೌದ್ ಹೌದ್.
ಇವ ಗುರುವಿನ ಮಗ.
ಹೌದ್.
ಇನ್ನು ದೇವದಾಸ್ಯರ ಮಕ್ಕಳು, ಈಗ ಹೇಳದ್ನಲ್ರಿ ನೀವು ದೇವದಾಸ್ಯರು, ಇವು ತಾಯಿ ಮಕ್ಕಳು, ಇವು ದೇವದಾಸ್ಯರ ಮಕ್ಕಳು.
ಹೌದಲ್ರಿ. ಹೌದ್.
ಇನ್ನು ಇನ್ನೊಂದು ನಮೂನಿ ಇರ್ತಾವ್ರಿ, ಸಿಕ್ಕಲ್ಲೇ ಮಾಡಿಸ್ಕೊಂಡಿಕ್ಕಿರ ಹಡಿತಾವ್ ನೋಡ್ರಿ ಕಂಟ್ಯಾಗ ಪಂಟ್ಯಾಗ, ಅವು ಹಾದ್ರಗಿತ್ತರ ಮಕ್ಕಳು ಅವು.
ಅದೇ ಹೆಂಗ್ರಿ? ಹೌದ್ ಹೌದ್. ಹೌದ್ ಹೌದಲ್ರಿ.
ಹೌದು, ಸುದ್ದ ಸುದ್ದನ್ರಿ. ಮತ್ತಕ್ಕೆ
ಹೌದ್.
ಅದಕ್ಕೆ ಹಿಂಗೆ ತಂಗಿ ನಾಲ್ಕು ನಮೂನೆ ಅದಾವ ಮಕ್ಕಳದೊಳಗೆ.
ಹೌದ್.
ಸುಮ್ಮ ಏನಾರ ಮಾಡ್ತೀವಿ ಅಂದ್ರೆ ಕೆಲಸ ಉಂಡಲ್ಲ.
ಹೌದಲ್ರಿ.
ನಮಗ ಒಂದು ಸಂಶಯ ಹೊಂಟದ್ರಿ ಮತ್ತೆ.
ಹೆಂಗ?
ಇವ್ರ ತಾಯಿ ದೊಡ್ಡಕ್ಕೆ ಆದ್ರ
ಹೌದ್.
ಹಾಂ ಹಾಂ,
ಈ ಮೈದ್ರಿ ಊರಾಗ ನಮ್ಮವ್ವ ಅಕ್ಕಿನೂ ನಮ್ಮವನೇ,
ಹೌದಲ್ರಿ. ಹೌದ್.
ಹೌದು,
ಹೌದಿಲ್ಲ? ಜನ್ಮ ಕೊಟ್ಟಾಳ.
ಹೌದ್. ಹೌದ್.
ಹಾಂ,
ಮತ್ತು ತಾಯಿ ದೊಡ್ಡಕ್ಕಿದ್ರೆ ಅಪ್ಪನ ಹೆಸರು ಸಾಲಾಗಿರ್ತದೆ, ಅವ್ವನ ಹೆಸರು ಸಾಲಾಗಿರ್ತದ?
ಏ ಅಪ್ಪನ ಹೆಸರು ಇರ್ತದಲ್ರಿ ಮಾಸ್ತರ್.
ಬರಾಬರ.
ನೀವು ಹೇಳ್ರಿ.
ಹೌದ್.
ಹಾ, ಸಾಲಾಗ ಯಾರ ಹೆಸರು ಇರ್ತದ?
ಹೌದ್ ಹೌದ್. ಈ ಮಾತು ಖರೆ ತಿಳ್ಕೊಂಡೆ 20 ಹೊಂಟೋಡ್ರಿ ಮಾತಿಗೆ.
ಯಾವ ನಮ್ಮ ಬಸವಣ್ಣ ಕಾಕವರು ತುಕ್ಕಪ್ಪ ಸಂಗೊಳಗಿ ಅವರಾದರೂ ಸಹಾಯಧನ ಸಲ್ಲಿಸಿದಾರ.
ಸಾಲೆಯಲ್ಲಿ ಮಾತಿ ಕೊಟ್ರ. ಹಾ.
ಅವ್ರ ಚರಣಕ್ಕೆ ಇಲ್ಲಿ ವಾಸ ಮಾಡಿರುವಂಥ ಗುರುವಿನ ಚರಣಕ್ಕಾದ ನಾನು ಪೂರ್ಣ ಆಭರಣದಿಂದ ಮನಿಸ್ತಕ್ಕ.
ಅದಕ್ಕ ಈ ಸದ್ ತಾಯಿನೇ ಹಚ್ಚಿದಳಪ್ಪ ಅಂತಂದ್ರ ಎಲ್ಲಾ ಕಡೆಗೆ ತಾಯಿ ಹೆಸರೇ ಹಚ್ಚಬೇಕಾಗಿತ್ತು.
ಹೌದ್. ಹೌದಲ್ರಿ. ಹೌದ್ ಹೌದ್.
ಸಾಲ್ಯಾಗ ನಿಂದ ಯಾಕೆ ಹೆಸರು ಹಚ್ಚಿಲ್ಲ?
ಇವ್ರದೆಲ್ಲ ಹಚ್ಚಾರಿ ಮಾಸ್ತರ.
ಹಚ್ಚಬೇಕಾಗಿತ್ತಲ್ಲ.
ಹೌದ್.
ಜಕರ್ತ ಹಚ್ಚಿದ್ರ ಅಂದ್ರ ಮಾಸ್ತರ್ಗೆ ಹೆಚ್ಚು ಫೋರ್ಸ್ ಮಾಡಕತ್ರ ಕೇಳ್ತಾರೆ, ತಂಗಿ ನಿಂಗೆ ದೇವ್ರಿಗಿರಿ ಬಿಟ್ಟಾರೆ ನಿನಗಂತ ಕೇಳ್ತಾನ.
ಏನ್ ಆತಿದ್ರಿ? ಹೌದ್ ಹೌದು.
ಹೌದೌದೌದು.
ಹೌದ್.
ಅದಕ್ಕೆ ಯಾವ ನಮ್ಮ ವಜ್ರ ಭಾಷೆ ಅಣ್ಣವರು ಜಮಾದಾರ ಸಾಕಿನ ಮೈಂದರಿಗೆ ಇವರಾದರೂ ಕೂಡ 101 ರೂಪಾಯಿ ಸಹಾಯಧನ ಸಲ್ಲಿಸಿದಾರ.
ನೀವು ಪಿಚ್ಚೆ ಪಿಚ್ಚೆ ಅವ್ರು ಹಾಗೆ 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 ಅವ್ರ ಸವರ್ಸಣಕ್ಕೆ ಹಾಕಿ ನಾವು ಹೊಂಟೀವಿ ದವಾಖಾನೆಗೆ.
ಹೌದ್ ಹೌದ್.
ಹಾಂ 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 ಹೌದು ಹೌದು, ಬರೋಬ್ಬರಿ ಅದು.
ಹಾಂ,
ಅದಕ್ಕಾಗಿ ಹೇಳ್ತಾಳೆ ಹಾಗೆ ಹಾಗೆ ಪೀಚೆ ಪೀಚೆ ಅಂತ.
ಹೌದ್ ಹೌದಲ್ರಿ.
ನೀ ಹೇಳೋದು ಮಾತು ಕರೆಕ್ಟ್ ಅದ ತಂಗಿ. ನೀ ಏನದಲ್ಲ ಬರೀ ಅವನ ಕೈಯಾಗ ಸಿಕ್ಕು ಒಂದು ಒಂದು ಪೂಟ ಹಿಗ್ಗ್ಯದ ನಿನ್ನ ತೊಗಲ, ಮತ್ತು ಜೇರ್ ಕರ್ತ ಅವನ ಕೈ ಬಿಟ್ರೆ ಭಾಳ
ಹೌದ್ ಹೌದ್. ಏನಾಗ್ತಿತ್ರಿ ಮಾಸ್ತರ?
ಸುಟ್ಟು ಹೋತಿತ್ತು
ಹೈರಾಣ ತಿಕ್ಕಿಂದು.
ಹೌದ್ ಹೌದ್.
ಭಾಳ ಹೈರಾಣ.
ಹಿಗ್ಗದ ಬ್ಯಾಡ.
ಹೌದ್.
ಬೇಡ ಬೇಡ.
ನಡೀಲ್ರಿ.
ಅದಕ್ಕಾಗಿ ಕೇಳು ತಂಗಿ, ನಾನು ನಿನಗೆ ಹೇಳತೀನಿ, ಹೊಂಬ ಗುಣನೇ ಸುಂಬ ಸುಮ್ರ ಸಂಹಾರ ಮಾಡುವುದಕ್ಕ. ಯಾಕಂದ್ರೆ ಅವ್ರಿಗೆ ಸಂಹಾರ ಮಾಡಿನಿ ಇವ್ರಿಗೆ ಸಂಹಾರ ಮಾಡಿನ ಅಂತ ಹೇಳ್ತಿಳಲ್ಲ ನಿನ್ನೆ.
ಹಾಂ,
ಹೌದಲ್ರಿ.
ಎದಕ್ಕೆ ಇಲ್ಲಿ ಏನು ಹೇಳ್ತಾನ ಕವಿ? ಅದಕ್ಕಾಗಿ ಕೇಳು ತಂಗಿ, ನಾನು ನಿನಗೆ ಹೇಳತೀನಿ,
ಏನ್ ಹೇಳ್ಬೇಕಂದ್ರೆ ಈಗ
ಹೊಂಬ ಗುಣನೇ ಸೊಂಬ ನಿಸೊಂಬ್ರ ಸಂಹಾರ ಮಾಡುವುದಕ್ಕ. ಸಾಂಬ ಬ್ರಹ್ಮ ವಿಷ್ಣು ವಿಚಾರ ಮಾಡ್ಯಾರ ಹೈಕೊಂಡು ತೂಕ. ಸಾಂಬ ಬ್ರಹ್ಮ ವಿಷ್ಣು ವಿಚಾರ ಮಾಡ್ಯಾರ ಹೈಕೊಂಡು ತೂಕ. ರಾಜೇಶ್ವರಿ ನಾಮ ಇಟ್ಟು ಷಡ್ ಸಂಪತ್ತಿ ಶಸ್ತ್ರ ಕೊಟ್ಟು ದೇವಿ ಅಂದ್ರ ಹೆಣ್ಣ ಅಂತ ತಿಳಿದೇನ ಮನಕ, ಎಷ್ಟು ತಿಳಿಸಿ ಹೇಳಬೇಕ ನಿನಗ ಮಾನ್ಗೇಡಿ ಮೂರ್ಖ. ಎಷ್ಟು ತಿಳಿಸಿ ಹೇಳಬೇಕು ನಿನಗ ಮಾನ್ಗೇಡಿ ಮೂರ್ಖ.
ಮಾನಗೇಡಿ.
ಮೂಕ
ಅದಕ್ಕ ದೇವಿ ಅಂದ್ರೆ ಯಾರು?
ಹೌದ್
ಷಡ್ಸಂಪತ್ತಿ ಅನ್ನುವಂಥವು ಏನದಾವಲ್ಲ ಅವೆಲ್ಲ ಕೊಟ್ಟು ಷಡ್ಸಂಪತ್ತಿ ಅನ್ನುವಂಥ ಶಸ್ತ್ರಗಳು ಈಕಿನ ಕೈಯಾಗ ಕೊಟ್ಟು ರಾಜೇಶ್ವರಿ ಅನ್ನುವಂಥ ನಾಮ ಇಟ್ಟು ತಯಾರು ಮಾಡ್ಯಾರ ಯಾರು? ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ತಳದಾಗ ಈಕಿಗೆ.
ಹೌದ್ ಹೌದ್.
ಈಕಿ ನಾ ತಯಾರು ಮಾಡಿ ಅಂತ ಹೊಡ್ಕೊಂಡ್ ಬಂದಾಳ.
ಹೌದಲ್ರಿ.
ಆಕಿ ತಳದಾಗ ತಯಾರು ಮಾಡಿ ಏನು ಮಾಡ್ಯಾರ ಅವರು?
ಏನ್ ಮಾಡ್ಯಾರಿ?
ಸಾಮಾನ್ಯ ಸಹಿತಕ್ಕೆ ಅವರೇ ಕೊಟ್ಟರ ಅಲ್ಲಿ ಸಂಹಾರ ಮಾಡ್ಲಕ್ಕ.
ಹೌದ್ ಹೌದ್.
ಏ ಯಾಕೆ ಇವ್ರು ಆಯಬಲ್ಲಿಂದ ತೊಗೊಂಡು ಬರೋದಿತ್ತು?
ಈಕಿನ ಕೈಯಾಗ ಸಾಮಾನ್ಯ ಇಲ್ಲಲ್ಲ, ಈಕಿ ತೆಳಗೆ ಬೀಳಕ್ಕೆ ಮೋತಿ ಮ್ಯಾಗ ಮಾಡ್ಕೊಂಡು ಈಕಿನ ಬಲ್ಲಿ ಎಲ್ಲಿ ಬರ್ತಾವ ಸಾಮಾನ್ಯ?
ಹೌದ್ ಹೌದ್.
ಹೌದು,
ಹೌದಲ್ರಿ.
ಅದಕ್ಕಾಗಿ ಏನು ಹೇಳ ನಮ್ಮ ಕವಿ, ಷಡಸಂಪತ್ತಿ ಶಸ್ತ್ರ ಕೊಟ್ಟು ದೇವಿ ಅಂದ್ರೆ ಹೆಣ್ಣು ಅಂತ ತಿಳ್ಕೊಂಡಿದ್ದೇನೆ ನಿನ್ನ ಮನಕ.
ಏನಂತ?
ಹೌದು ಹೌದು.
ಅದಕ್ಕೆ ಏನು ಮಾಡ್ಯಾರ ಅವರು? ತಯಾರು ಮಾಡ್ಯಾರ ನಮ್ಮ ಯಾರೋ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿ.
ಹೌದು ಹೌದು.
ಹಿಂಗದ ನೋಡು ತಂಗಿದು, ನಿನಗೆ ತಯಾರು ಮಾಡ್ದವ್ ನಾ ಅದನ್ನ ನಾ ಹೆಚ್ಚೋ ನೀ ಹೆಚ್ಚೋ?
ಹೌದು. ಹೌದಲ್ರಿ.
ಸೃಷ್ಟಿ ಉತ್ಪತ್ತಿ ಮಾಡ್ದವನು ಬ್ರಹ್ಮನೇ, ದೇವ್ರೇ ಅದಾನ, ಅವನೇ ಹೆಚ್ಚದನ್ ತಂಗಿ.
ಹೌದು ಹೌದು.
ಆದ್ರೆ ನನಗೆ ಹಡ್ದಾಳ ತಾಯಿ ಅಂತ ಹೇಳ್ತಿದ್ದಲ್ಲ, ತಾಯಿ ನನಗೆ ಹೆಚ್ಚಿದ್ರಿಬೇಕ್ರೆ, ನಮ್ಮ ಅಪ್ಪಗೆ ತಾಯಿ ಅದು ಹೆಚ್ಚಲ್ಲಲ್ಲ.
ಹೌದು. ಹೌದು ಹೌದು.
ಅಪ್ಪಗೆ ಹೆಡ್ದಾಗ ಈಕೆ ಏನು ಅಲ್ಲ, ಹೆಂಡತಿ ಕೈಲಿ ಹಡಿತಾರೆ ನನಗೆ ಅಪ್ಪಗೆ.
ಹೌದಲ್ರಿ. ಏ ಹಡಂಗಿಲ್ಲಲ್ರಿ ಮಾಸ್ತರ್.
ಅಪ್ಪ ನಾನು ಅವಾಗ ಕಡಿಮೆ ಇದ್ದಿರ್ಬೇಕ್ರೆ, ಅಪ್ಪಗೆ ಮಾತ್ರ ಅವು ಕಡಿಮೆನೇ ಅದಾಳ.
ಹೌದು. ಹೌದು ಹೌದು.
ಯಾಕ್ರಿ?
ಹೌದು.
ಅದಕ್ಕಾಗಿ ಏನು ಹೇಳ್ತಾರೆ ಇಲ್ಲಿ ಕವಿ?
ನಡಿಲ್ರಿ.
ರಾಜೇಶ್ವರಿ ನಾಮ ಇಟ್ಟು ಷಡ್ ಸಂಪತ್ತಿ ಶಸ್ತ್ರ ಕೊಟ್ಟು ದೇವಿ ಅಂದ್ರ ಹೆಣ್ಣ ಅಂತ ತಿಳಿದೇನ ಮನಕ, ಎಷ್ಟು ತಿಳಿಸಿ ಹೇಳಬೇಕ ನಿನಗ ಮಾನ್ಗೇಡಿ ಮೂರ್ಖ. ಶಕ್ತಿ ಸಹಿತ ಬ್ರಹ್ಮ ಚೈತನ್ಯ ಅದರಿಂದಲೇ ಸಹಸ್ರ ಶೂನ್ಯ. ಹೆಣ್ಣ ಹುಟ್ಟಿದು ನಿನ್ನೆ ಮೊನ್ನೆ ಸಂಜೆ ಟೈಮಕ್ಕ. ನಿನಗೊಂದು ಮಾತ ಕೇಳ್ತೀನಿ ಉತ್ತರ ಕೊಡುವ ಹೈಕೊಂಡು ತೂಕ. ನಿನಗೊಂದು ಮಾತ ಕೇಳ್ತೀನಿ ಉತ್ತರ ಕೊಡುವ ಹೈಕೊಂಡು ತೂಕ.
ತೂಕ
ಏ 18 ಕೈಗಳು ದೇವಿಗೆ ಯಾಕ 17 ಒಪ್ಪಲಿಲ್ಲೇನ ಅದಕ? ಸಹಜ ಅಲ್ಲ ಅಧ್ಯಾತ್ಮ ತೂಕ ಮಾತ ನಾಜೂಕ, ಗಟಾರ ನೀರ ಸರಿ ಆದಿತ್ತೇನ ಗೋವ ಕಾಜೂಕ.
ಗೋವ ಕಾಜುಕ
ಗಟಾರ ನೀರ ಸರಿ ಆದಿತ್ತೇನ ಗೋವ ಕಾಜೂಕ.
ಗೋವ ಕಾಜುಕ
ದೇವದೇವತ್ರ ಶಸ್ತ್ರಗಳು ದೇವಿ ಯಾಕ ಬೇಡಳ ಹೇಳು. ಹೆಣ್ಬೋಳರಿಗೆ ಬೇಡಬೇಕಿತ್ತು ಯುದ್ಧದ ಕಾಲಕ್ಕ. ಅವರಲ್ಲಿ ಶಸ್ತ್ರ ಎಲ್ಲಿಂದು ಬುಡುಕ ಬೀಳಕಿ ಕಾಲ ಮ್ಯಾಲಕ. ಅವರಲ್ಲಿ ಶಸ್ತ್ರ ಎಲ್ಲಿಂದು ಬುಡುಕ ಬೀಳಕಿ ಕಾಲ ಮ್ಯಾಲಕ. ಇದರಂತೆ ತಂಗಿ ನಿನಗ ತಿಳಿಸಿ ನಾನು ಕೊಟ್ಟಿನ ಈಗ, ಮತ್ತೊಮ್ಮೆದ್ದು ತಂಗಿ ಸರಿಯಾಗಿ ನೀನು ಹೇಳಬೇಕ. ಬುಡ ಬಡ್ಕೊಳ್ಳ ಬಿಡುವಾಕಿ ನಿನಗೇನ ಹತ್ತಿ ತ್ವಗಲ, ಅವದು ಹೇಸಿ ತ್ವಗಲ. ತಿರುಗಿ ಕೇಳಿದ್ರ ಬಡಿತಾದ ದಿಗಲ ಬಡಿತಾದ ನಿನಗ ದಿಗಲ.
ನಿನ್ನ ಶಕ್ತಿ ಶಿಫಾರಸ್ತ ಸಾಕು ಮಾಡು ಯಾರು ಕೇಳೋದಿಲ್ಲ, ಹವಾದು ಕೇಳೋದಿಲ್ಲ. ಈ ಆಟ ನನ್ನ ಮುಂದ ನಡೆಯುವುದಿಲ್ಲ, ಹವದು ನಡೆಯುವುದಿಲ್ಲ. ಶಕ್ತಿ ಕಡಿಮೆ ಶಿವ ಹೆಚ್ಚ, ನಿನ್ನ ಹೆಣ್ಣಿಗೆ ಬೇಕ ಸಾಂಬನ ಭುಚ್ಚ. ಮುದ್ದೆ ತೊಳೆಯ ಮುಸ್ರಿ ತಾಟ ಹಿಲಿತಿಸ್ತು ವಲ್ಸಾಟ. ಉಸ್ತಾದ ಗೈಬೀಶಾನ ಮುಂದ ನಿಂದು ಅಲ್ಲ ಪೂರಾಟ, ಕವಿ ಗೈಬೀಶಾನ ಹೆಸರ ಹೇಳಿ ಮಾಡ್ಕೋ ಮಾರಾಟ. ಏ ಹೆಚ್ಚಿಗಿದ್ರ ನಿನ್ನ ಶಕ್ತಿ ಪರಾಣ ತಿಳ್ಕೊಂಡು ಯಾಕೆ ಬಿದ್ದೈತಿ ಹುಚ್ಚು ತಾಡಿ ತಿಂದಿಲ್ಲ ಅತ್ತಿ ಹೆಂಗ ಸಾಲ್ಕಾಟ. ಪರಾಣಕ್ಕೆ ಇಚ್ಛ ಮಾಡಿ ಯಾಕೆ ಬೇಡಿದ ಗಂಡಿನ ಗೋಟ. ಏನ್ ಹೇಳ್ಯಾರ ಕ್ಯಾಲಿ ಒಳಗ?
ಏನ್ ಹೇಳ್ಯಾರಿ?
ಹಾ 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 ಸಭಾ ಸಭಿಕರಿಗೆಲ್ಲ ಶಿರಬಾಗಿ ಕರಮುಗಿದು ಹೇಳೋದು ಏನಪ್ಪಾ ಅಂತಂದ್ರ, ನಾವು ನೋಡಿದಿಲ್ರಿ ಇಲ್ಲಿ ತನಕ.
ಹೌದ್.
ಯಾವ ನಮ್ಮ ಕವಿಗಳಾದಂಥ ನಮ್ಮ ಗುರುಗಳಾದಂಥವ್ರು ಅಂದೇವಾಡಿ GR Makandar ಅವರು ನಮ್ಮ ಮುತ್ಯವ್ರಿಗೆ ಬಂದು ಕೂತಾರ ನಮ್ಮ ಮಾರಿ ಮುಂದೆ.
ಹೌದ್ ಹೌದ್.
ನಾನು ಇಡ್ತಾನ ನೋಡೇ ಇಲ್ರಿ.
ಹೌದ್ ಹೌದ್.
ಅದಕ್ಕೆ ದಯವಿಟ್ಟು ಬಂದು ಸ್ಟೇಜಿನ ಮ್ಯಾಗ ಕುಂದಿರ್ಬೇಕಂತ ತಿಳ್ಕೊಂಡು ನಾ ವಿನಂತಿ ಪೂರ್ವಕವಾಗಿ ಬೇಡ್ಕೊತೀನಿ ದಯವಿಟ್ಟು. ಯಾಕಪ್ಪ ಅಂತಂದ್ರೆ ಹಂಗೆ ಮಂದ್ಯಾಗ ಕೂತ್ರೆ ಚೆಂದ ಕಾಣಂಗಿಲ್ರಿಪ್ಪ.
ಹೌದು.
ಸ್ವಲ್ಪ ಈ ಕಡೆ ಸ್ಟೇಜ್ನ್ಯಾಗ ಬಂದು ಕೂತ್ರಿ ಅಂದ್ರೆ ಲಗತಾತದ. ಯಾಕಪ್ಪ ಅಂತಂದ್ರೆ ಈಗ ನೋಡ್ರಿ, ಅವ್ರ ಹೆಸರಿನ ಮ್ಯಾಗ ಒಂದು ಸಾವಿರ ಸಾವಿರ ಕಲಾವಿದರು ಬದುಕ್ತಾರೆ ಸದ್ದ ನಮ್ಮ ನಾಡಿನೊಳಗೆ.
ಹೌದ್.
ಒಂದೇ ಕವಿಗಳ ಮಾಡಲ್ಲ ಅವರು, ವರ ಕವಿಗಳನ್ನು ಸಿಗೊಂಡ್ರು, ರಾಜ್ಯ ಪ್ರಶಸ್ತಿ ವಿಜೇತರಾದರು.
ಹೌದ್.
ಅಂಥ ಕವಿಗಳ ಅಂಥ ಕವಿ ಸದ್ದ ಇನ್ನು ಮುಂದೆ ಹುಟ್ಟೋರು ಹುಟ್ಟುವುದೇ ಇಲ್ರಿ. ಈಗೇನು ಹೆಣ್ಮಗಳು ಹಾಡಾಳಲ್ರಿ, ಅದು ಕ್ಯಾಲಿ ಅಂದೇವಾಡಿ ಅವ್ರದ್ದೇ ಅದು, ಅವ್ರು ಮಾಡಿದ್ದೇ ಅದು, ಅದನ್ನು ಕ್ಯಾಲಿ. ನಾಗೇಶಣ್ಣವ್ರು ಪೋತೇನವ್ರು ಸಾಕಿನ ಮೈಂದ್ರಿಗೆ ಈ ಮಾನಭವಿಗಳಾದರೂ.